ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ BRPಯ ಸಿಂಗನಮನೆ ಗ್ರಾಮ ಪಂಚಾಯಿತಿಗೆ ಒಳಪಡುವ 1963ರ ಸರಿಸುಮಾರಿನಲ್ಲಿ ಸುಮಾರು 7 ದಶಕಗಳ ಹಿಂದೆ ನಿರ್ಮಾಣವಾದ ಶಾಲಾ ಕಟ್ಟಡದ ದುಸ್ಥಿತಿ ನೋಡ್ರಿ. ಈ ಶಾಲೆಯಲ್ಲಿ ಮಕ್ಕಳು ಅದು ಯಾವ ರೀತಿ ಪಾಠ ಕಲಿಯಬೇಕು ಹಾಗೂ ಇಲ್ಲಿನ ಮಕ್ಕಳಿಗೆ ಮಲಮೂತ್ರ ವಿಸರ್ಜನೆಗೆ ಯಾವ ವ್ಯವಸ್ಥೆ ಇಲ್ಲ ಕಣ್ರಿ. ಇದು ಸರ್ಕಾರಿ ಶಾಲೆನೋ ಕಸದ ಗುಂಡಿನೋ ಒಂದೂ ಅರ್ಥವಾಗುತ್ತಿಲ್ಲ ಕಣ್ರಿ. ಶಿಕ್ಷಣ ಸಚಿವರು ಶಿವಮೊಗ್ಗ ಜಿಲ್ಲೆಯವರೇ ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರೇ, ಒಮ್ಮೆ ಈ ಕಡೆ ತಾವು ಭೇಟಿ ಕೊಡಿ. ನಿಮ್ಮ ಉಸ್ತುವಾರಿ ಜಿಲ್ಲೆಯಲ್ಲೇ ಈ ಪರಿಯಾದರೆ ಇನ್ನು ರಾಜ್ಯದ ಗತಿ ಏನ್ರಿ? ಇದು ಯೋಚನೆ ಮಾಡಲೇಬೇಕಲ್ಲನ್ರಿ. ಇಷ್ಟೊಂದು ಶೈಕ್ಷಣಿಕವಾಗಿ ದೇಶ ಹಾಗೂ ರಾಜ್ಯ ಮುಂದುವರಿಯಬೇಕೆಂದು ರಾಜಕಾರಣಿಗಳು ವೇದಿಕೆಯಲ್ಲಿ ಭಾಷಣ ಬಿಗಿಯುತ್ತಾರೆ. ಆದರೆ ಶಾಲೆಯ ಸ್ಥಿತಿ ನೋಡ್ರಿ.
ಅಧ್ಯಕ್ಷರು ಅಂತ
ಮಾತಾಡ್ತಿರೋದನ್ನ ನನಗೆ ಇನ್ಫಾರ್ಮ್ ಮಾಡ್ತಾರೆ. ನಾನು ಅದನ್ನ ಗಮನಿಸ್ತೀನಿ. ಸೋಮವಾರ ಬರ್ತೇನೆ ನಾನು.
ಸರ್ ಎಲ್ಲ ಸರ್, ಇಲ್ಲಿ ಎಲ್ಲಾರು ಕೂಲಿ ಕೆಲಸ ಮಾಡೋರು ಸರ್. ಕೂಲಿ ಕೆಲಸ ಮಾಡಿ ನೀವು ಸೋಮವಾರ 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 ಅನ್ಕೊಂಡು ಹೋದ್ರೆ ಸರ್.
ಒಂದು ನಿಮಿಷಪ್ಪ, ಒಂದು ನಿಮಿಷ. ನಿಮ್ಮ ಹೆಸರು?
ಆನಂದ್ ಅಂತ ಹೇಳಿ ಸರ್.
ಆಗ ಒಂದು ಸ್ವಲ್ಪ ಸಮಾಧಾನ ಇರಿ, ಸ್ವಲ್ಪ ಸಮಾಧಾನ ಸಮಾಧಾನ.
ಸಮಾಧಾನದಂತ ಇರೋದ್ರಿಂದಲೇ ಸರ್ 4 ವರ್ಷದಿಂದ ಸುಮ್ಮನೆ ಇದ್ದೀವಿ.
ಅಲ್ಲಲ್ಲ ಅಲ್ಲಲ್ಲ, ಒಂದು ನಿಮಿಷ. ನೀವು ಯಾರು ಬರಬೇಡಿ ಸೋಮವಾರ, ಕೇಳಿ.
ಹಾ,
ಸೋಮವಾರ ಬರಬೇಡಿ, ಶನಿವಾರ ಬರಬೇಡಿ ಯಾರು.
ಅವತ್ತು ಏನಂತ ಹೇಳಿದ್ರಲ್ಲ ಯುವ ಸಾಹೇಬ್ರು ಸರ್, ಒಂದು ತಿಂಗಳ ಮುಂಚೆನೆ ಅದನ್ನ ಏನು
ಇರಿ ಇರಿ, ಅಲ್ಲಲ್ಲ, ಇರಿ. ಆಯ್ತು, ನೀವು ಈಗ ಹಿಂದಿಂದ ಆಗೋಗಿದೆ, EO ಗಮನಕ್ಕೆ ಹೋಗಿದೆ ಅಥವಾ PDO ಎಲ್ಲರೂ ಗಮನಕ್ಕೆ.
ಅಲ್ಲ ಸರ್, ಒಂದು ತಾಲೂಕ್ ಲೆವೆಲ್ ಅಧಿಕಾರಿಗೆ ಎಲ್ಲ ಗಮನಕ್ಕೆ ಹೋಗಿದೆ ಸರ್.
ಹೌದು.
ಇದನ್ನ ನಾನು ಕೂಡ ಪರ್ಸನಲ್ ಆಗಿ ಸಿಒಗೂ ಲೆಟರ್ ಕೊಟ್ಟಿದ್ದೀನಿ,
ಈಗ ನಾನೀಗ ಎಸ್, ನಾನೀಗ ಈ ವಿಚಾರನ ಇವತ್ತು ಕೇಳಿ.
ಶಾಲೆ ವಿಚಾರವಾಗಿ, ಇದ್ರ ವಿಚಾರವಾಗಿ.
ಅಲ್ಲ, ಇವತ್ತು ಗಂಭೀರವಾಗಿ ನಾನು ಗಮನಕ್ಕೆ ತಂದು ಇವತ್ತೇ.
ಅಲ್ಲ, ನಿಮಗೆ ನಾನು ಲೆಟರ್ ಕೊಟ್ಟಿಲ್ಲ ಬಿಡಿ, ನಿಮ್ಮನ್ನು ನೇರವಾಗಿ ಒಂದ್ಸರಿ ಭೇಟಿ ಮಾಡಿ ಮಾತಾಡ್ಬೇಕು ಅಂತ ಅನ್ಕೊಂಡ್ವಿ, ನಮ್ಗೆ ಕಾಲಾವಕಾಶ ಸಿಕ್ಕಿಲ್ಲ
ಗಂಭೀರವಾಗಿ ನನಗೆ ಇಲ್ಲಿಯ ಗಂಭೀರತೆ ಇದೆಯಲ್ಲ, ಇಲ್ಲಿಯ ಗಂಭೀರತೆ ನನಗೆ ಇವತ್ತೇ ಗೊತ್ತಾಗಿತ್ತು. ಸೊ ಯಾರಾದ್ರೂ ಕೊಟ್ಟರೆ ತಾನೇ ಗೊತ್ತಾಗೋದು ನನಗೆ. ಸೊ ಹಾಗಾಗಿ ನಾನು ಗಮನಕ್ಕೆ ಬಂದೆ ಇವತ್ತು. ನಾನು ಅದನ್ನ ಟಾಯ್ಲೆಟ್ ರಿಪೇರಿನ ಯಾರ ಮುಖಾಂತರ ಮಾಡಿಸ್ಬೇಕು ಅಂತ ನಾನು ಮಾಡ್ತೇವೆ.
ಸರ್. ಏನ್ ಗೊತ್ತಾ ಸರ್, ನೇರವಾಗಿ ಹೇಳ್ತೀನಿ, ನಮಗೆ ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ಇಲ್ಲ.
ಹಾಂ, ಓಕೆ ಓಕೆ, ಹೇಳಿ ಹೇಳಿ.
ಸೋಮವಾರ ಟಾಯ್ಲೆಟ್ ಅಲ್ಲಿ ಎಲ್ಲಾ ಬಾತ್ರೂಮ್ ಅಲ್ಲೂ ಕೂಡ ನೀರು ಮತ್ತೆ ಹೊಸ ಶೌಚಾಲಯ ಓಪನ್ ಆಗಿಲ್ಲ ಅಂದ್ರೆ ಸರ್, ಯಾವ ಮಕ್ಳು ಒಳಗಡೆ ಇರಲ್ಲ, ಹೊರಗಡೆ ಇರ್ತಾರೆ.
ಕಳ್ಸಲ್ಲ ಸರ್ ನಾವು.
ಯಾರ ಪೇರೆಂಟ್ಸ್ ಕಳ್ಸಲ್ಲ ಸರ್,
ಅಲ್ಲ, ಒಂದು ನಿಮಿಷ,
ಕಳ್ಸಲ್ಲ.
ಹೊರಗಡೆ ಇರ್ತಾರೆ
ಸರ್. ಈಗ ಸಾಹೇಬ್ರು ನೋಡಿದ್ರು ಕೇಳಿ, 4 ಲಕ್ಷ 30 ಲಕ್ಷ ಪ್ರಾಜೆಕ್ಟ್ ಸರ್
ಅಲ್ಲ, ಒಂದು ನಿಮಿಷ ತಾನೆ.
ಸರ್.
ಅದು.
ನಮ್ಮ ಮಕ್ಕಳನ್ನ ಇಲ್ಲಿ ಕಳಿಸ್ಬೇಡಿ ಸರ್,
ಅಲ್ಲಲ್ಲ
ಆಗ ನಮ್ಮ ಅದು ಅದರಲ್ಲಿ ಸರ್ ಫಿಟ್ ಗುಂಡಿ ಇಲ್ಲ, ಫಿಟ್ ಗುಂಡಿ ಇಲ್ಲ, ಒಂದು
ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ಬೇಡಿ ಸರ್. ನಮ್ಮ ಮಕ್ಕಳನ್ನ ಸಾಯ್ಸಕ್ ನಮಗೆ ರೆಡಿ ಇಲ್ಲ ಸರ್.
ಅಲ್ಲಲ್ಲ
ಇನ್ಫೆಕ್ಷನ್ ಆಗೋದ್ರೆ
ಸಿಂಟೆಕ್ಸ್ ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್, ಮಳೆಗಾಲದಲ್ಲಿ ಇನ್ಫೆಕ್ಷನ್ ಆದ್ರೆ ಭಾರಿ ಕಷ್ಟ ಇದೆ.
ಟಾಯ್ಲೆಟ್ ಏನ್ ಕೆಲಸ ಆಗ್ಬೇಕು ಹೇಳಿ, ಹೋಗಿದ್ರಲ್ಲ?
ಸರಿ, ಏನು
ಏನಿದೆ ಸರ್, ನೋಡಿದ್ರೆ ಸರ್
ಅಲ್ಲಲ್ಲ ಅಲ್ಲ, ಏನಾಗ್ಬೇಕು
ಕೆಲಸ ಆಗಿಲ್ಲ. ಬಿಲ್ಡಿಂಗ್ ಕಟ್ಟ್ಯಾರ ಅಷ್ಟೇ ಸರ್, 4 ಗೋಡೆ ಕಟ್ಟ್ಯಾರ ಅಷ್ಟೇ.
4 ಲಕ್ಷ 30 ತಗೊಂಡಿದ್ದಾರೆ ಸರ್.
ಒಬ್ರು ಮಾತಾಡಿ.
ನರೇಗಾ ಒಗ್ಗೂಡಿಸುವ ಹೈಟೆಕ್ ಶೌಚಾಲಯ ಸರ್ ಮಂಜೂರಾಗಿದೆ ಅದು.
ಹಾ ಹಾ
ಬಟ್ ಏನಾಗಿದೆ, ಹೊರಗಡೆ ಸಿವಿಲ್ ವರ್ಕ್ ಮುಗಿಸಿದ್ದಾರೆ, ಒಳಗಡೆ ಏನೂ ಆಗಿಲ್ಲ.
ಹಾ.
ಕೀನೂ ಕೊಟ್ಟಿಲ್ಲ.
ಪ್ಲಾಸ್ಟಿಂಗ್ ಆಗಿಲ್ವಾ? ಪ್ಲಾಸ್ಟಿಂಗ್ ಆಗಿಲ್ವಾ?
ಪ್ಲಾಸ್ಟಿಕ್ ಆಗಿದೆ ಸರ್.
ಅಲ್ಲ, ಒಳಗಡೆ ನೋಡಕ್ಕೆ ಕೀನೇ ಇಲ್ಲ ಸರ್, ಬೀಗ ಹಾಕೊಂಡು ಹೋಗಿದ್ದಾರೆ ಅವರು.
ಹಾ, ಅಲ್ಲ, ಹಾ.
ದೇಶ ಹಾಗೂ ರಾಜ್ಯ ಶೈಕ್ಷಣಿಕವಾಗಿ ಮುಂದೆ ಬರಬೇಕೆಂದು ರಾಜಕಾರಣಿಗಳು ವೇದಿಕೆಯ ಮೇಲೆ ಭಾಷಣ ಬಿಗಿಯುತ್ತಾರೆ. ಆದರೆ ಇಲ್ಲಿನ ಪರಿಸ್ಥಿತಿ ನೋಡ್ರಿ. ಇದು ರಾಜಕಾರಣಿಗಳ ಮಾತು ಬೇರೆ, ಇಲ್ಲಿನ ಸ್ಥಿತಿಗತಿಗಳೇ ಬೇರೆ ಕಣ್ರಿ. ಈ ಸರ್ಕಾರಿ ಶಾಲೆಗಳು ಈ ಪರಿ ಆಗುತ್ತಿರಲು ಕಾರಣವೇನು ಎಂದರೆ, ಪ್ರತಿಯೊಬ್ಬ ರಾಜಕಾರಣಿದು ಸ್ವಂತ ಶಿಕ್ಷಣ ಸಂಸ್ಥೆಗಳು ಇಟ್ಟುಕೊಂಡಿರುತ್ತಾರೆ. ಹಾಗಾಗಿ ಇವರು ವೇದಿಕೆಯ ಮೇಲೆ ಮಾತ್ರ ಭಾಷಣ ಬಿಗಿಯುತ್ತಾರೆ, ಬಿಟ್ಟರೆ ಸರ್ಕಾರಿ ಶಾಲೆಗಳು ಗತಿ ಏನಾದರೆ ನಮಗೇನೆನ್ನುವ
ಒಂದ್ 5 ನಿಮಿಷ ಒಳಗೆ ನಿಂತ್ಕೊಂಡು ಡೋರ್ ಹಾಕೊಳ್ರಿ ನೋಡೋಣ.
ಏನಿದೆ ಅದು?
ರಾಜಕಾರಣಿಗಳ ಮನಸ್ಥಿತಿ ಇಂದಿನ ಈ ಶಾಲೆಯ ಸ್ಥಿತಿಗೆ ಕಾರಣ ಕಣ್ರಿ. ಇದು ಭದ್ರಾವತಿ
ಅದ್ರಲ್ಲೇ ಮಕ್ಳು ಹೋಗ್ತಾರೆ ಅಂದ್ರೆ
ಓ, ಅದು ದನಿಗ್ ಮೊಸರು ಹಿಡಿಯೋದು, ದನಿಗ್ ಮೊಸರು ಇಡೋದು.
ತಾಲೂಕಿನ ಸಿಂಗನಮನೆ BRP ಹತ್ತಿರವಿರುವಂಥ ಸರ್ಕಾರಿ ಶಾಲೆಯ ಸ್ಥಿತಿ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಪಕ್ಕದಲ್ಲಿ ಇದೇ ಕಾಂಪೌಂಡ್, ಇದೇ ಕಾಂಪೌಂಡ್ ಇದು.
ಶೌಚಾಲಯವಿಲ್ಲದೆ ಇಲ್ಲಿನ ಮಕ್ಕಳ ಪಾಡಂತೂ ಹೇಳ ತೀರದಾಗಿದೆ ಕಣ್ರಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದೀಗ ಇಲ್ಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಇದು ಕಾಟಾಚಾರದ ಭೇಟಿಯಾಗಬಾರದೆಂಬುದೇ ನಿಮ್ಮ CN23 news ಚಾನೆಲ್ನ ಆಗ್ರಹವಾಗಿದೆ. ಇಲ್ಲಿನ ಮಕ್ಕಳ ಸ್ಥಿತಿಯಂತೂ ಹೇಳಬಾರದು ಕಣ್ರಿ.
ಆ ಬಿತ್ತು ಅಂದ್ರೆ ಕಿಟಕಿ ಯಾರಿಗಾರು ಪಾಲಾಗುತ್ತೆ, ಕಿಟಕಿ ಯಾರು ಹೊಡ್ಕೊಂಡ್ ತಗೋಯ್ತಾರೆ.
ಅಧಿಕವಾಗಿ ಮಳೆ ಬೀಳುವಂಥ ಶಿವಮೊಗ್ಗ ಜಿಲ್ಲೆಯಲ್ಲಿ ನೋಡ್ರಿ, ಇದು ಸರ್ಕಾರಿ ಶಾಲೆನೋ ಕಸದ ಗುಂಡಿನೋ ತಿಪ್ಪೆ ಥರ ಸರ್ಕಾರಿ ಶಾಲೆಯಾಗಿದಲ್ರಿ.
ಮತ್ತೆ ಸ್ಕೂಲಿಗಣ ಸ್ಕೂಲಿಗೆ ಹುಡುಗರು ಇಲ್ಲಿಂದ ಯಾರು ಓಡಾಡ್ತಾ ಇದ್ರಂತೆ.
ಈ ಶಾಲೆಯ ಸ್ಥಿತಿ ನೋಡ್ರಿ, ಈ ರಾಜ್ಯದ ರಾಜಕಾರಣಿಗಳು ಹಾಗೂ ರಾಜ್ಯ ಸರ್ಕಾರ ಏನು ಮಾಡುತ್ತಿದೆ? ಶಿಕ್ಷಣ ಸಚಿವರೇ, ಇದು ನಿಮ್ಮ ಜಿಲ್ಲೆಯಲ್ಲಿರುವಕ್ಕಿಂತ ಈ ಶಾಲೆಯ ಸ್ಥಿತಿ ಒಮ್ಮೆ ನೀವು ಖುದ್ದು ಭೇಟಿ ನೀಡಿ ಇಲ್ಲಿನ ಸ್ಥಿತಿ ನೀವು ನೋಡಲೇಬೇಕಣ್ರಿ. ಮಧು ಬಂಗಾರಪ್ಪನವರೇ, ತಾವು ಖುದ್ದು ಇಲ್ಲಿಗೆ ಭೇಟಿ ನೀಡಬೇಕು. ಇದು ನಿಮ್ಮ ಜಿಲ್ಲೆಯ ಶಾಲೆಯ ಸ್ಥಿತಿ ಕಣ್ರಿ. ನಿಮ್ಮ ಜಿಲ್ಲೆಯಲ್ಲೇ ಶಾಲೆಯ ಸ್ಥಿತಿ ಹೀಗಾದರೆ ಇನ್ನು ರಾಜ್ಯದ ಗತಿ ಏನ್ರಿ? ಜನ ಯೋಚನೆ ಮಾಡಲ್ವೇನ್ರಿ? ಶಿಕ್ಷಣ ಸಚಿವರೇ, ಇನ್ನಾದರೂ ಇತ್ತ ಗಮನ ಹರಿಸಿ ಎಂಬುದೇ CN23 news ಚಾನೆಲ್ನ ಆಗ್ರಹವಾಗಿದೆ ಕಣ್ರಿ.
ಈ ಮೇಡಮ್ ಅವ್ರು ಇದ್ದರು ವಾಸ ಬಾರಣ ಇಲ್ಲಿ ಅಂತ ಕರ್ಕೊಂಡ್ಬಂದು ನಾನು ನೋಡಿದ್ರು ನೀವಿದ್ರಲ್ಲ, ಅದಕ್ಕೆ ಎಷ್ಟು ತಂದು 90,000 ಹಾಕಿದ್ರೆ ಅದು ಟೆಕ್ನಿಕಲ್ ಸ್ಯಾಂಕ್ಷನ್ಗೆಲ್ಲ ಕಳ್ಸಿದ್ದೀವಿ. ಸೋಮವಾರ ಮೇಲೆ ಬರ್ತೈತೆ, ಫಿಟ್ ಮಾಡಬೇಕು. ಸುತ್ತಲೂ ಬಣ್ಣ, ಹುಡುಗರಿಗೆಲ್ಲ ಡೋರ್ ಹಾಕಿ ಕೀ ಕೊಡೋ ಅಂತ ಮೇಡಮ್ ಅವ್ರು ಹೇಳಿದ್ದಾರೆ. ಅದಕ್ಕೆ ಎಸ್ಟಿಮೇಟ್ ಮಾಡಕ್ಕೆ ಕಳ್ಸಿದ್ದೀನಿ. ಆಗೈತೆ ಎಸ್ಟಿಮೇಟ್, ಟೆಕ್ನಿಕಲ್ ಸ್ಯಾಂಕ್ಷನ್ ತಂದಿದ್ದೀನಿ.
ಇಸ್ಕೊಂಬಂದ ಶಿವಣ್ಣವ್ರ ಹತ್ರ.
ಇಸ್ಕೊಂಬಂದೆ, ಸೋಮವಾರದ ಮೇಲೆ ಕೆಲಸ ಮಾಡಬೇಕು.
ಈಗ ಎಸ್ಟಿಮೇಷನ್.
ವಾಸು ಯಾವ್ದು ಹಾಕಿರೋದು?
ಅಲ್ಲಿದೆ ನೋಡ್ರಿ.
ಇದು ಯೂಸ್ ಮಾಡ್ತಾ ಇಲ್ವಾ?
ಇದು ಯೂಸ್ ಮಾಡ್ತಾ ಇದಾರೆ ಮೇಡಮ್.
ಹುಡುಗರು
ಇದನ್ನೇ ಯೂಸ್ 3 ವರ್ಷ ಆಗಿದೆ ಅದು ಕಟ್ಟಿ, 3 ವರ್ಷ ಆಗಿದೆ.
ಮಾಡ್ತಾ ಇದ್ದಾರೆ. ಇದು ಯೂಸ್ ಮಾಡ್ತಾ ಇದ್ರು.
ಇದನ್ನೇ ಯೂಸ್ ಮಾಡ್ತಿದ್ದಾರೆ. ಯಾವ ರೀತಿಯಲ್ಲಿ ಇದೆ ನೋಡ್ರಿ ನೀವು, ಆಯ್ತಾ? ಬರ್ರಿ ಅಲ್ಲಿ.
ಬಹಳ ಬಿದ್ದಿರೋ ಇದಾಗಿದೆ. ಅದ್ರಲ್ಲಿ ಹೋಗಿ ಗಂಡ್ ಮಕ್ಳು ಹುಚ್ಚರಿದ್ದಾರೆ ಅಂದ್ರೆ ಲೆಕ್ಕ ಹಾಕ್ರಿ.
ಇದಕ್ಕೆ ಒಂದ್ ನಲ್ಲಿ ಇಲ್ಲ. ರಿಸರ್ಚ್ ಮಾಡಿದ್ರೆ ಇಲ್ಲೇ ಬರ್ತೈತೆ. ಮಕ್ಳಿಗೆ ಇನ್ಫೆಕ್ಷನ್ ಆಗ್ತದೆ ಅಂತ ಹೇಳಿ ಯಾರು ಹೊಣೆ?
ಈಗ ಹಂಗಾಗಿ ಬೆಳಿಗ್ಗೆ ಮಕ್ಳು ಮನೇಲೆ ರಿಸರ್ಚ್ ಮಾಡ್ಕೊಂಡ್
ಅಲ್ಲಿ ನೋಡ್ರಿ ಇಲ್ಲಿ.
ಈಗ
ಈಗ ಕೇಳಿದಾಗ ಓಪನ್ ಮಾಡೋದಲ್ಲ
ಬರ್ತಾರೆ, ಡೈರೆಕ್ಟ್ ಮನೆಗೆ ಬರ್ತಾರೆ ಅವರು. ಮನೆಗೆ
ಈಗ
ಮೇಡಮ್ ಅವ್ರೆ.
ಬರ್ತಾರೆ ಅವರು.
ಅದನ್ನ ಮಾಡಿದಾರಲ್ವಾ?
ಇದು ತಡ್ರಿ ತಡ್ರಿ, ಒಬ್ಬೊಬ್ರ ಮಾತಾಡ್ರಿ, ಒಂದ್ ನಿಮಿಷ ತಡ್ರಿ.
ಅಲ್ಲ, ಅಲ್ಲಿ ಓಪನ್ ಇದೆ.
ಇದಕ್ಕೆ ಏನೇನ್ ಕಟ್ಟಿದ್ ನೀವು?
ಇದು ಸಿಂಟ್ಯಾಕ್ಸ್ ಹಾಕಿ ಪೈಪ್ ಹಾಕಿ.
ಸಿಂಟೆಕ್ಸ್ ಹಾಕಿ ಪೈಪ್ ಲೈನ್ ಹಾಕಿ ಅವ್ರು ಮಾಡ್ಕೊಂಡಿದ್ದಾರೆ.
ಅವ್ರ ಕೈಯಿಂದ ಅವ್ರು ಮಾಡಿರೋದು, ಅವ್ರ ಕೈಯಿಂದ ಮಾಡ್ಕೊಂಡಿರೋದು.
ಅವ್ರ ಕೈಯಿಂದ ಅವ್ರು ಮಾಡ್ಕೊಂಡಿದ್ದಾರೆ. ಪಂಚಾಯತಿಯಲ್ಲಿ ಹೋಗಿ ಕೇಳಿದ್ರೆ ಪಂಚಾಯತಿಯಲ್ಲಿ ನಮಗ್ ಬರಲ್ಲ ಅಂತ ಹೇಳಿ ಹೇಳ್ತಾರಂತೆ.